ಇಂದು ಭಾರತ ಮತ್ತು USA ನಡುವೆ ಪಂದ್ಯ ನಡೆಯುತ್ತಿದೆ. ಎ ಗುಂಪಿನಲ್ಲಿ ಉಭಯ ತಂಡಗಳು ಆಡಿದ ಎರಡೂ ಪಂದ್ಯಗಳನ್ನು ಗೆದ್ದಿವೆ. ಟಾಸ್ ಗೆದ್ದ ಟೀಂ ಇಂಡಿಯಾ ತಂಡ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಇನ್ನು ಬ್ಯಾಟಿಂಗ್ ಆರಂಭಿಸಿದ USA ಆರಂಭಿಕ ಆಘಾತ ಉಂಟಾಯಿತು. ಅಮೆರಿಕ ಮೊದಲ ಎಸೆತದಲ್ಲೇ ವಿಕೆಟ್ ಕಳೆದುಕೊಂಡು ಆರಂಭಿಕ ಶಯನ್ ಜಹಾಂಗೀರ್ ಶೂನ್ಯಕ್ಕೆ ಅರ್ಷದೀಪ್ಗೆ ಬಲಿಯಾದರು. ಅಮೆರಿಕ ಮೊದಲ ಓಪನರ್ ಕೊನೆಯ ಎಸೆತದಲ್ಲಿ ಮತ್ತೂಂದು ವಿಕೆಟ್ ಕಳೆದುಕೊಂಡಿದೆ. ಗೌಸ್ 2 ರನ್ ಬಾರಿಸಿ ಔಟಾದರು. ಅರ್ಷದೀಪ್ ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ಪಡೆದುಕೊಂಡ್ರು. ಕೊನೆಯದಾಗಿ 20 ಓವರ್ಗಳಲ್ಲಿ USA 8 wicket ಕಳೆದುಕೊಂಡು 110 ರನ್ ಗಳಿಸಿತು. ಟೀಂ ಇಂಡಿಯಾ ಆರಂಭಿಕ ಆಘಾತ. ಇನ್ನು 110 ರನ್ಗಳ ಗುರಿ ಬೆನ್ನತ್ತಿದ ಟೀಂ ಇಂಡಿಯಾಗೆ ಆರಂಭಿಕ ಆಘಾತ ಎದುರಾಯಿತು. ಕೊಹ್ಲಿ ಮತ್ತೂಮ್ಮೆ ಡಕೌಟ್ ಆದ್ರು. ಇನ್ನು ರೋಹಿತ್ ಶರ್ಮಾ ಕೇವಲ 3 ರನ್ ಗಳಿಸಿ ಔಟಾದರು. ಇನ್ನು ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ಟೀಂ ಇಂಡಿಯಾಗೆ ಮತ್ತೂಮ್ಮೆ ಆಸರೆಯಾದ ರಿಷಭ್ ಪಂತ್ 20 ಬಾಲ್ಗಳಲ್ಲಿ 18 ರನ್ ಟೀಂ ಇಂಡಿಯಾದ ಸ್ವಲ್ಪ ಚೇತರಿಸಿಕೊಳ್ಳುವಂತೆ ಮಾಡಿದರು. ಮೂರು ವಿಕೆಟ್ ಕಳೆದುಕೊಂಡ ಭಾರತ ತಂಡಕ್ಕೆ ಸೂರ್ಯಕುಮಾರ್ ಯಾದವ್ ಹಾಗೂ ಶಿವಮ್ ದುಬೆ ಆಸರೆಯಾದರು. ಸ್ಲೋ ಪಿಚ್ ನಲ್ಲಿ ಸ್ಲೋ ಆಗಿಯೇ ರನ್ ಗಳನ್ನು ಕಲೆ ಹಾಕಿದ್ರು. ಯಾವುದೇ ದೊಡ್ಡ ಹೊಡೆತಕ್ಕೂ ಕೈ ಹಾಕದೆ ಸ್ಲೋ ಆಗಿಯೇ ರನ್ ಕಲೆ ಹಾಕಿ ಟೀಂ ಇಂಡಿಯಾ ಗೆಲ್ಲುವಂತೆ ಮಾಡಿತು. ಟೀಂ ಇಂಡಿಯಾ 18 ಓವರ್ 2 ಬಾಲ್ ನಲ್ಲಿ 3 ವಿಕೆಟ್ ಕಳೆದುಕೊಂಡು 111 ರನ್ ಗಳಿಸಿ ಜಯಗಳಿಸಿತು. ಇನ್ನಿಂಗ್ಸ್ ಮೊದಲ ಓವರ್ ಬೌಲಿಂಗ್ ಹಾಕಿದ ಅರ್ಷದೀಪ್ ಎರಡು ವಿಕೆಟ್ ಪಡೆದುಕೊಂಡ್ರು. ಇನ್ನು ಇದು ಅವರ ಕೆರಿಯರ್ನ ಬೆಸ್ಟ್ ಸ್ಪೆಲ್ ಅಂತ ಅಂದ್ರೆ ತಪ್ಪಾಗಲ್ಲ. 4 ಓವರ್ ಬೌಲಿಂಗ್ ಮಾಡಿದ ಅರ್ಷದೀಪ್ 9 ರನ್ಗಳನ್ನಷ್ಟೇ ನೀಡಿದ್ದಾರೆ. ಜೊತೆಗೆ ಪ್ರಮುಖ ನಾಲ್ಕು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ.